Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಧ್ಯಾಹ್ನದಾಗಿಂದ ನಾನು ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡೋಕೆ ಬೇಳೆನ ಕುದಿಸ್ಕೊಂಡು ಅದನ್ನು ಇವಾಗ ಮಸ್ತ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿನಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡ್ಬೋದು, ಹೆಚ್ಚೋದಕ್ಕಿಂತ ಮುಂಚೆ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಆಮೇಲೆ ಹೆಚ್ಚಿದ್ರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ. ಅದ್ರದ್ದು ಅಂಶಗಳು ಎಲ್ಲ ಹಾಗೆ ಇರುತ್ತೆ. ತೊಳೆದ್ಬಿಟ್ಟು ಹೆಚ್ಚಿದರೆ, ಹೆಚ್ಚಿದಾದಮೇಲೆ ತೊಳಿಬಾರ್ದು. ಹಾಗಾಗಿ ನೋಡ್ಬೋದು, ಈಗ ನವ್ಯ ಕುಂತಾಳ. ಹ್ಞೂ ಹ್ಞೂ ಯಾರು ಬಂದಾರ? ಹ್ಞೂ, ಅಸ್ಮಿತಾ, ಹಾಯ್ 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 ಮಾಡುವ, ಹಾಯ್ ಹಾಯ್ ಮಾಡು ಅಸ್ಮಿತಾ, ಹಾಯ್ ಹಾಯ್ ಅನ್ನ ಮಾಡಲ್ಲ ಅಸ್ಮಿತಾ?
ಹ್ಞೂ ಹ್ಞೂ
ಹಾಯ್ ಮಾಡಲ್ಲ, ಹಾಯ್ ಮಾಡಲ್ಲ ಯಾಕ?
ಹ್ಞೂ
ಹಾಂ, ಯಾಕೆ ಮಾಡಲ್ಲ?
ಹ್ಞೂ ಹ್ಞೂ ಮಾಡ್ಬಿಡ.
ಹಾಯ್ ಕೈ ಮಾಡುವ, ಹಾಯ್ ಅಕ್ಕಗೆ ಹಾಯ್ ಮಾಡು. ಅವ್ವ ಭಾರಿ ಅದೀವ ಸೋಗು. ನಾಚ್ಕೊಂತಾಳ, ನಾಚ್ಕೊಂತೀಯಾ?
ಹಾಯ್ ಹಾಯ್.
ಮಾಡಲ್ಲನ ಹಾಯ್? ಅಯ್ಯ, ಅಜ್ಜಿಗೆ ಮಾಡ್ತಾಳ, ಅಜ್ಜಿಗೆ.
ಹಾಂ
ಹಾಂ, ಗುಡ್ ಗರ್ಲ್. ಅವ್ವ ರೇ, ಫ್ಲೈನ್ ಕ್ಲಿಸ್ ಬೇರೆ.
ಓ
ಹಾಂ ಹ್ಞೂ ಹ್ಞೂ ಆಟ ಆಡು. ನಾವೇನು ಮಾತಾಡ್ಸಿಲ್ಲ, ಅಕ್ಕನ ಮಾತಾಡ್ಸು.
ಹ್ಞೂ ಅಕ್ಕ ಅಕ್ಕ ಬಾಯಿ ಬಿಟ್ಬಿಡ್ತಾಳಲ್ಲ, ಅಕ್ಕಿನ ಕೇಳೋದಕ್ಕೆ ಬಂದ್ಬಿಡೋದು.
ಹಾಂ, ಅಕ್ಕನ ಮಾತಾಡ್ಸು. ಹ್ಞೂ, ಹೌದಾ?
ಹ್ಞೂ
ಸುಮ್ಮನಿರು. ಏನಾಯ್ತು ಅಶ್ಮಿತಾ?
ಇಲ್ಲ. ಹ್ಞೂ ಹ್ಞೂ
ಹಾಯ್ ಮಾಡ್ತಾವಳಲ್ಲ,
ಹಾಂ.
ಹ್ಞೂ
ಅವಾಗಲೇ ಮಾಡಂದೆ,
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಮಾಡಲಿಲ್ಲ. ಅವ್ರ ಅಜ್ಜಿ ಮಾಡಂದ್ರೆ ಮಾಡಿದ್ಲು. ನಾವ್ಯಾಗ ಊಟ ಮಾಡ್ಸಾಕತ್ತೀನಿ, ಅನ್ನ ತರಕಾರಿ ಸಾರು.
ಹ್ಞೂ ಹ್ಞೂ
ಪಾಪ ಲೇಟ್ ಆಯ್ತು ಇವತ್ತು. ಆಕಿಗೆ ಸ್ನಾನ ಮಾಡಿಸ್ಬಿಟ್ನಲ್ಲ, ಲೇಟ್ ಆಯ್ತು.
ಲೇಟ್ ಆಯ್ತು. ಲೇಟ್ ಆದರೆ ಒಳ್ಳೇದು, ಹೊಟ್ಟೆ ಹಸ್ತ ಸುಮ್ಮನೆ ಉಣ್ತಾಳ ಉಣ್ತಾಳ ಹೊಟ್ಟೆ ಹಸ್ತ್ರ.
ಹ್ಞೂ ಹ್ಞೂ ಬೇಗ ತಿನ್ನಿಸಿದ್ರೆ ಉಣ್ಣೋದೇ ಇಲ್ಲ.
ಉಣ್ಣಲ್ಲ, ಲೇಟ್ ಲೇಟಾಗಿ ಇದು ಮಾಡೋದು.
ಹೌದು, ಅದು ಕರೆ. ಹಾಂ, ಹಸು ಆದಾಗ ತಿನ್ನಿಸ್ಬೇಕು.
ಹ್ಞೂ
ಫ್ರೆಂಡ್ಸ್ ನೋಡಿರಿ, ಈಗ ರಾತ್ರಿ ಊಟಕ್ಕೆ ಮತ್ತು ಅನ್ನ ಮಾಡೀನಿ, ಹಪ್ಪಳ ಕರಿಬೇಕು. ಅನ್ನದ ಜೊತೆಗೆ ರೈಸ್, ಇದು ಸಾಂಬಾರು, ಸಾರು ಬಿಸಿಗಿಟ್ಟಿನ ಸಣ್ಣಗಿಟ್ಟಿನ ಒಲೆ. ಈಗ ಬರ್ರಿ, ನಾನು ನಮ್ಮ ಸಬ್ಸ್ಕ್ರೈಬರ್ ಕೇಳಿದರು, ಹಾಗಾಗಿ ಇವತ್ತು ನಾನು ನನ್ನ ಐರನ್ ಕಾಸ್ಟ್ ಐರನ್ ಕಂಪ್ನಿ ಯಾವುದು ಅಂತ ಕೇಳಿದರು ನಿನ್ನೆ ವಿಡಿಯೋದೊಳಗೆ. ಹಂಗಾಗಿ ಅದನ್ನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆಗೆ. ನೋಡ್ಬೋದು, ಇದು ದೋಸೆ ಹಂಚು ಕಾಸ್ಟ್ ಐರನ್ನು ತುಂಬ ಚೆನ್ನಾಗೈತಿ ಫ್ರೆಂಡ್ಸು. ವಜ್ಜ ಐತಿ, ಕೈಲಿ ಎತ್ತಕ್ಕಾಗಲ್ಲ ನನಗೆ, ಅಷ್ಟು ವಜ್ಜ ಐತಿ, ಚೆನ್ನಾಗೈತಿ ಇದು. ಇದು ಕಾಸ್ಟ್ ಐರನ್ದು ಸೀಸ್ನಿಂಗ್ ಮಾಡಿ ಮಾಡಿ ಇಡ್ಬೇಕು. ಇದನ್ನು ಇನ್ನೂ ಮಾಡಿಲ್ಲ ನಾನು. ಬಿಸಿ ಮಾಡಬೇಕು. ಬಿಸಿ ಆದಮೇಲೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ತಣ್ಣಗಾದ್ಮೇಲೆ ತೆಗೆದಿಡಬೇಕು. ಆಮೇಲೆ ನೀರು ಬೀಳುವಂಥ ಪ್ಲೇಸಲ್ಲಿ ಇವನ್ನ ಇಡಬಾರ್ದು, ಯಾಕಂದ್ರೆ ಜಂಗ್ ಹತ್ತವು. ಹಾಗಾಗಿ ಈ ದೋಸೆ ಹಂಚನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದೆ. ಏನಪ್ಪ ಅಂದರೆ ಫ್ಲಿಪ್ಕಾರ್ಟಲ್ಲಿ ಈಗ ಇದು ಅವೈಲೇಬಲ್ ಇಲ್ಲ. ಆವಾಗ ನಾನು ನೋಡಿದ್ದೆ, ಸರ್ಚ್ ಮಾಡಿ ಇದ್ದಿದ್ದಿಲ್ಲ. ಇವಾಗ ಏನಾದರೂ ಇರ್ಬೋದು. ಸ್ವಸ್ಥ ಕುಕ್ವೇರ್ ಅಂತಂದು ಸ್ವಸ್ಥ ಕಂಪ್ನಿ, ಇದು ದಾವಣಗೆರೆ, ನಮ್ಮ ಕರ್ನಾಟಕದವ್ರದ್ದು ದಾವಣಗೆರೆ ಅಲ್ಲಿ ಇದರ ಸ್ವಸ್ಥ ಫ್ಯಾಕ್ಟ್ರಿ ಇದೆ. ಅವ್ರದ್ದು ವೆಬ್ಸೈಟು ಕೂಡ ಐತಿ, ಅವ್ರದ್ದು ಯೂಟ್ಯೂಬ್ ಚಾನಲು ಕೂಡ ಐತಿ, ನೋಡ್ಬೋದು ನೀವು. ಸ್ವಸ್ಥ ಕುಕ್ವೇರ್ ಅಂತ ಹೇಳಿಬಿಟ್ಟು ಅಲ್ಲೇ ತೊಗೊಂಡಿದ್ದು, ಚೆನ್ನಾಗೈತಿ. ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟಿನಿ ನೆನಪು ಹಾರಿಬಿಟ್ಟಿನಿ, 1000 ಮೇಲೆ ಕೊಟ್ಟಿನಿ, ನೆನಪು ಹಾರೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗೈತಿ. ದೋಸೆನೂ ಕೂಡ ನೀಟಾಗಿ ಬರ್ತವೆ. ಬಟ್ ಏನಂದರೆ ಹಂಚು ಚೆನ್ನಾಗಿ ಕಾಯಿಸ್ಬೇಕು, ಆಮೇಲೆ ಸೀಸ್ನಿಂಗ್ ಮಾಡಬೇಕು. ಕಾದ್ಮೇಲೆ ಎಣ್ಣೆ ಹಚ್ಚಿ ನೀರು ಹಾಕಿ ಒರೆಸಿ, ಆಮೇಲೆ ಎಣ್ಣೆ ಹಾಕಿ ಈರುಳ್ಳಿಯಿಂದ ಉಜ್ಜಿ ಮಾಡಿದ್ರೆ ಫಸ್ಟಿಗೆ ಒಂದು ದೋಸೆನ ನಾವು ಚಿಕ್ಕದಾಗಿ ಹಾಕ್ಕೋಬೇಕು. ದೊಡ್ಡದಾಗಿ ಹಾಕಿದ್ವಿ ಅಂದ್ರೆ ಬರೋದಿಲ್ಲ, ಬೇಗ ಎದ್ದೇಳೋದಿಲ್ಲ. ಹಾಗಾಗಿ ಪೇಷನ್ಸಿಂದ ಮಾಡಬೇಕು ಒಂದನೇ ದೋಸೆ. ಆಮೇಲೆ ಬರ್ತಾ ಬರ್ತಾ ಎಲ್ಲ ದೋಸೆಗಳು ನೀಟಾಗಿನೇ ಬರ್ತವೆ. ಚೆನ್ನಾಗೈತಿ, ನೋಡ್ಬೋದು. ದಪ್ಪನೂ ಕೂಡ ಎಷ್ಟು ದಪ್ಪ ಐತಿ ನೋಡಿರಿ. ಇಂಡಿಯಾ, ನಮ್ಮ ಕರ್ನಾಟಕದ, ಅದರಲ್ಲೂ ಸ್ವಸ್ಥ ದಾವಣಗೆರೆಯವ್ರದ್ದು. ನಾನು ಕೂಡ ಯೂಟ್ಯೂಬ್ ಚಾನೆಲ್ನಲ್ಲೇ ಅಡ್ವರ್ಟೈಸ್ ನೋಡಿಬಿಟ್ಟು ಪ್ರಮೋಷನ್ ಮಾಡಿದ್ರು ಅವರು, ಭಾಗ್ಯ TV ಚಾನೆಲ್ದವರು. ಮತ್ತು ಗಾಯತ್ರಿ ಗಾಯ್ ಜ್ಯೂಸ್ ಅಂತ ಇದ್ದಾರೆ ನೋಡಿರಿ, ಗಾಯತ್ರಿ ಅವರು. ಅವ್ರದ್ದು ಚಾನೆಲ್ನಲ್ಲಿ ನೋಡಿಬಿಟ್ಟು ತೊಗೋಬೇಕು ಅಂತ ಆಸೆ ಆಯಿತು. ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿದ್ದಿಲ್ಲ. ನಮ್ಮ ಅಮೇರಿಕಾ ಸಬ್ಸ್ಕ್ರೈಬರು, ನಮ್ಮ ಸಿಸ್ಟರ್ ಅವರು, ಅವ್ರು ತೊಗೊಳ್ಳಿ ಅಂತ ಹೇಳಿಬಿಟ್ಟು ನನಗೆ ಅಮೌಂಟ್ ಕೊಟ್ಟಿದ್ದರು. ಅವ್ರ ದಯೆಯಿಂದ ಇದನ್ನು ತೊಗೊಳ್ಳೋ ಹಂಗಾಯಿತು ಫ್ರೆಂಡ್ಸ್. ಚೆನ್ನಾಗೈತಿ, ತುಂಬ ಚೆನ್ನಾಗೈತಿ.
ತೊಗೋಬೋದು ಬೇಕಂದ್ರೆ ನೀವು ಕೂಡ ತೊಗೋಬೋದು. ಸ್ವಸ್ತ್ ಇಲ್ಲಿ ಹಿಂದನ ಐತೆ ನೋಡ್ರಿ, ಅದ್ರ ಕಂಪ್ನಿದ ಹೆಸರು ತೋರಿಸಿದ್ನಲ್ಲ ಈಗ. ಸ್ವಸ್ತ್ ಕುಕ್ವೇರ್ ಅಂತ ಹೊಡೀರಿ ಗೂಗಲಲ್ಲಿ, ಅವ್ರದ್ದು ಕೂಡ ವೆಬ್ಸೈಟ್ ಐತಿ. ಈಗ ವೆಬ್ಸೈಟಲ್ಲೇ ಸಿಗ್ತಾವು, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ನಾನು ಫ್ಲಿಪ್ಕಾರ್ಟಲ್ಲಿನೇ ತೊಗೊಂಡಿದ್ದೆ, ಚೆನ್ನಾಗೈತಿ. ಅಮೆಜಾನ್ನಲ್ಲಿ ನೋಡಿರಿ ಒಂದು ಸಲ ಸಿಗ್ಬೋದು, ಅಮೆಜಾನ್ ಫ್ಲಿಪ್ಕಾರ್ಟು ನೋಡಿರಿ ಸಿಗ್ಬೋದು. ಆಮೇಲೆ ಇದು ಕಾಸ್ಟ್ ಐರನ್ ಅಲ್ಲ, ಕಬ್ಬಿಣದ್ದು. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಬಡಿಯುವಂಥ ಇದು ಹಂಚು ನೋಡಿರಿ. ಇದ್ರೊಳಗೆ ಆಮ್ಲೆಟ್ ಹಾಕಿ ಹಾಕಿ ಹಿಂಗಾಗೈತಿ, ಮತ್ತು ಚಪಾತಿ ಮಾಡಿ ಮಾಡಿ ಈ ಥರ ಆಗೈತಿ. ತಡ್ರಿ, ಕ್ಲಿಯರಾಗಿ ಬರ್ತಾಯಿಲ್ಲ. ಏನಪ್ಪ ಅಂದರೆ ರೊಟ್ಟಿ, ಚಪಾತಿ, ಆಮ್ಲೆಟು ಏನೇ ಮಾಡಿರಿ ರುಚಿ ರುಚಿಯಾಗಿರ್ತವೆ. ಚಪಾತಿನೂ ರುಚಿಯಾಗಿ ಬರ್ತವೆ. ಆಮೇಲೆ ರೊಟ್ಟಿನೂ ಚಲೋ ಬರ್ತವೆ, ಆಮ್ಲೆಟ್ ಅಂತೂ. ನೋಡಿರಿ, ಆಗೆಲ್ಲ ನಂದು ಫೋನ್ನೊಳಗೆ ಸ್ಪೇಸ್ ಎಲ್ಲ ಫುಲ್ಲಾಗಿತ್ತು, ಹಾಗಾಗಿ ವಿಡಿಯೋ ಮಾಡೋಕೆ ಬಿಟ್ಟಿದ್ದಿಲ್ಲ ಫೋನು, ಹಾಗಾಗಿ ಮತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ನೋಡಿರಿ ಕೆಬ್ಣದ್ದು, ಇದು ಕಾಸ್ಟ್ ಐರನ್ ಅಲ್ಲ, ಕೆಬ್ಬಣ. ಇದು ಕೂಡ ದಪ್ಪ ಐತಿ, ವಜ್ಜ ಐತಿ. ರೊಟ್ಟಿ ಚೆನ್ನಾಗಿ ಮೆತ್ತಗೆ ಬರಬೇಕು, ಚಲೋತ್ನೆ ಬರ್ಬೇಕಂದ್ರೆ ಹಂಚು ದಪ್ಪಾಗಿರಬೇಕು. ಈ ರೀತಿ ದೊಡ್ಡದೈತಿ, ಚೆನ್ನಾಗೈತಿ. ಗದಗ ಒಳಗೆ ತೊಗೊಂಡಿದ್ದಿದ್ದು, ಯಾವುದೇ ವೆಬ್ಸೈಟಲ್ಲಿ ತೊಗೊಂಡಿದ್ದಲ್ಲ, ಗದಗ ನಮ್ಮೂರಲ್ಲಿ ತೊಗೊಂಬಂದಿದ್ದು. ಆಮೇಲೆ ಇವಾಗ ಇದು ಒಂದು ಇವತ್ತು ಬೆಳಿಗ್ಗೆ ಮಾಡಿದ್ದೆ ನಾನು ಪಡ್ಡು, ಹಾಗಾಗಿ ಇದು ಕೂಡ ಪಡ್ಡಿನ ಹಂಚು. ಈ ಪಡ್ಡಿನ ಹಂಚನ್ನ ನಾನು ಬೆಂಗಳೂರಲ್ಲಿ ತೊಗೊಂಡಿದ್ದು, RR ನಗರದೊಳಗೆ ಸ್ಟೀಲ್ ಅಂಗಡಿ, ಎಲ್ಲ ಪಾತ್ರೆ ಅಂಗಡಿ ಪಾತ್ರೆ ಅಂಗಡಿಯಲ್ಲಿ ತೊಗೊಂಡಿದ್ದು. ಇದು ಕಂಪ್ನಿ ಬಂದು ಇದು ಕೂಡ ಚೆನ್ನಾಗೈತಿ, ಕಾಸ್ಟ್ ಐರನ್ ಇದು ಚೆನ್ನಾಗೈತಿ ಫ್ರೆಂಡ್ಸ್. ಇದ್ರದ್ದು ಬ್ರ್ಯಾಂಡ್ ಬಂದು ನೋಡಿರಿ, ಪೆಟಲ್ಸ್ ಕಾಸ್ಟ್ ಐರನ್ ಆಪಂ ಪನಿಯಾರಕ್ಕಲ್ 7 ಕ್ಯಾವಿಟೀಸ್ ಪ್ರೀ ಸೀಸನ್ ಇದು ಚೆನ್ನಾಗೈತಿ. ನೀವು ಬೇಕಂದ್ರೆ ತೊಗೋಬೋದು. ಪೆಟಲ್ಸ್ ಅಂತಂದು ನೀವು ಇಲ್ಲಿ ಮೇಲೆ ಐತೆ ನೋಡ್ರಿ, ಇದನ್ನು ಪೂರ್ತಿ ಹೊಡೆದು ನೋಡ್ರಿ, ಅಮೆಜಾನ್ನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಬಟ್ ಅಂಗಡಿ ಒಳಗೂ ನನಗೆ ಸಿಕ್ಕಿತ್ತು, ಕಡಿಮೆ ರೇಟಿಗೆ ಸಿಕ್ಕಿತ್ತು ಅಂಗಡಿಯಲ್ಲಿ. ವೆಬ್ಸೈಟಲ್ಲಿ ಒಂದು 150 ಹಿಂಗೆ ಜಾಸ್ತಿ ಇರುತ್ತೆ, ಯಾಕಂದ್ರೆ ಡೆಲಿವರಿ ಚಾರ್ಜಸ್ ಅದನ್ನೆಲ್ಲ ಸೇರಿಸ್ಬಿಟ್ಟು ತೊಗೊಂಡಿರ್ತಾರೆ ನೋಡ್ರಿ ಅವರು. ಇದು ಪೆಟಲ್ಸ್ ಅಂತ ಹೊಡ್ರಿ ಬೇಕಂದ್ರೆ ಬರುತ್ತೆ ನೋಡ್ರಿ, Petals kitchen and dining implements ಅಂತಂದು ಇದನ್ನು ಸರ್ಚ್ ಮಾಡಿ ನೋಡ್ರಿ ಬರ್ತಾವೆ, ಇದೇ ಬರುತ್ತೆ. ನಾನು ಸರ್ಚ್ ಮಾಡಿ ನೋಡಿದ್ದೆ. ಇಷ್ಟ ಐತೆ ನೋಡ್ರಿ. ಇಷ್ಟ ನಾನು ಕಾಸ್ಟ್ ಐರನ್ ಪಾತ್ರೆಗಳಂದ್ರೆ ಮೇನ್ ಬೇಕಾಗಿರೋದು ಪಡ್ಡಿನ ಹಂಚು ಮತ್ತು ದೋಸೆ ಹಂಚು. ಇದು ಚೆನ್ನಾಗೈತಿ ಫ್ರೆಂಡ್ಸ್, ನೀವು ಬೇಕಂದ್ರೆ ತೊಗೋಬೋದು. ಇದ್ರದ್ದು ರೇಟ್ ಬಂದು ಎಷ್ಟು ಐತಿ? ನೋಡಿರಿ, 1449, 1450 ರೂಪಾಯಿ, 1 ರೂಪಾಯಿ ಕಡಿಮೆ. ಅಲ್ಲಿ ಇನ್ನೊಂದು 50 ರೂಪಾಯಿ ಹೆಚ್ಚಿಗೆ ಇರುತ್ತೆ, 1500 ಹಿಂಗಿರುತ್ತೆ ನೋಡಿರಿ. ಚೆನ್ನಾಗದಾವೆ ಫ್ರೆಂಡ್ಸು, ತೊಗೋಬೋದು. Good health and good taste ಬೇಕಂದ್ರೆ ಕಾಸ್ಟ್ ಐರನನ್ನು ಯೂಸ್ ಮಾಡ್ಕೋಬೋದು. ಈ ಕಾಸ್ಟ್ ಐರನ್ನು ಮತ್ತು ತವಾ ಮತ್ತು ಪಡ್ಡಿನ ಹಂಚು ಈ ಥರ ಯೂಸ್ ಮಾಡ್ತೀವಿ ನೋಡಿರಿ, ನಾವು ಐರನ್ ಟ್ಯಾಬ್ಲೆಟ್ ತೊಗೊಳ್ಳುವಂಥ ಅವಶ್ಯಕತೆನೇ ಇರಲ್ಲಂತ. ಯಾಕಂದರೆ ಇದರಲ್ಲಿ ಐರನ್ ಇರುತ್ತಂತೆ, ಇದು ನಮ್ಮ ದೇಹದೊಳಗೆ ಐರನ್ ಒಂದು ಅಂಶ ಹೋಗುತ್ತಂತೆ. ಕೇಳಿದ್ದೀನಿ, ನನಗೆ ಗೊತ್ತಿದ್ದಷ್ಟು ಶೇರ್ ಮಾಡ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ್. ಇವಾಗ ನೋಡಿರಿ, ಮರುದಿನ ಬೆಳಿಗ್ಗೆ ಕಂಟಿನ್ಯೂ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಕುಕ್ಕರ್ ತೊಳೆದ್ಬಿಟ್ಟು ಅಕ್ಕಿ ತೊಳೆದು ಅಕ್ಕಿನ ನೆನೆ ಇಟ್ಟಿದ್ದೀನಿ. ಒಂದು 10ರಿಂದ 15 ನಿಮಿಷ ಅಕ್ಕಿ ನೆನೆಸಿ ಅನ್ನ ಮಾಡೋದ್ರಿಂದ ಹೆಲ್ತಿಗೂ ಕೂಡ ಒಳ್ಳೆಯದು, ಜೀರ್ಣಕ್ರಿಯೆಗೂ ಕೂಡ ಒಳ್ಳೆಯದು, ಬೇಗ ಜೀರ್ಣ ಆಗುತ್ತೆ. ಆಮೇಲೆ ಸಾಫ್ಟ್ ಆ್ಯಂಡ್ ಉದುರು ಉದುರಾಗಿ ಬರ್ತೈತಿ ರೈಸ್. ಹಾಗಾಗಿ ನಾನು ಯಾವಾಗಲೂ ನೆನೆಸಿಟ್ಟು ರೈಸನ್ನು ಮಾಡ್ತೀನಿ. ಇವತ್ತು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಲಿ ಏನು ಮಾಡಲಿ ಅಂತ ಕೇಳ್ತಾ ಇದ್ದೆ. ಚಿತ್ರಾನ್ನ ಮಾಡಿಬಿಡು ಅಂತಂದರು. ಹಾಗಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಯಾಕಂದ್ರೆ 3 ದಿವಸ ದೋಸೆ, ಇಡ್ಲಿ, ಪಡ್ಡು ಮಾಡಿದ್ದೆ, ಆಮೇಲೆ ಪಲಾವ್ ಮಾಡಿದ್ದೆ. ಹಾಗಾಗಿ ಚಿತ್ರಾನ್ನ ಮಾಡಿದ್ದೇ ಇಲ್ಲ. ಹಾಗಾಗಿ ಚಿತ್ರಾನ್ನ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಇವತ್ತು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಚಿತ್ರಾನ್ನ ಬೇಗ ಆಗುತ್ತೆ ನೋಡಿರಿ. ಹಾಗಾಗಿ ಬೇಗನೆ ನಮಿತಾಗೂ ಕೂಡ ಇವಾಗ 10 ನಿಮಿಷ ಇನ್ನೂ ಬೇಗ ಬರೋಕೆ ಹೇಳಿದಾರೆ ವ್ಯಾನ್ಗೆ. ಹಂಗಾಗಿ ನಾನು ವಾಕಿಂಗ್ ಮಾಡೋಕೆ ಇವತ್ತು ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಹೋದ್ರಾಯ್ತು. ಅನ್ನ ಮತ್ತು ಚಿತ್ರಾನ್ನ ಗೊಜ್ಜು ಮಾಡಿಟ್ಟು ನಾನು ವಾಕಿಂಗ್ ಮಾಡೋಕೆ ಹೋದೆಪ್ಪ ಅಂತಂದ್ರೆ ಅದು ರೆಡಿಯಾಗಿರ್ತೈತಿ, ಬಂದು ಕಟ್ಬೋದು. ನೋಡಿರಿ, ಈಗ ಎಲ್ಲ ಹೆಚ್ಕೊಂಡಿನಿ. ಚಿತ್ರಾನ್ನ ಮಾಡಬೇಕು, ಹಾಗಾಗಿ ಈಗ ಒಗ್ಗರಣೆ ಕೊಡಬೇಕು. ಶೇಂಗಾನ ತೆಳಗಿಟ್ಕೊಂಡಿನಿ, ಎಣ್ಣೆ ಹಾಕೀನಿ, ಎಣ್ಣೆ ಬಿಸಿ ಆಗಬೇಕು. ಇಲ್ಲಿ ನೋಡ್ಬೋದು, ಅನ್ನಕ್ಕಿಟ್ಟೀನಿ. ಎಲ್ಲ ರಾತ್ರಿದು ಅನ್ನ ಸಾಂಬಾರು ತೆಗೆದಿಟ್ಟೀನಿ. ಇದ್ರೊಳಗೆ ಸಾಂಬಾರು, ಇದ್ರೊಳಗೆ ಅನ್ನ ತೆಗ್ದೀನಿ. ಇವು ಎಲ್ಲ ನಮಗೆ ತಂದ ಬಾಕ್ಸ್ಗಳು, ಲಂಚ್ ಬಾಕ್ಸು. ಒಗ್ಗರಣೆ ಕೊಡಬೇಕೀಗ. ನೋಡಿರಿ, ನಮಿತ ಎದ್ದುಬಿಟ್ಟು ಓದ್ಕೊಳಕತ್ತಾಳ. ಆಕಿದು ಒಂದು ಸ್ವಲ್ಪ ರಾತ್ರಿ ಹೋಮ್ವರ್ಕ್ ಉಳ್ದಿತ್ತು ಬರೆಯೋದು, ಅದನ್ನು ಬರೆಯಾಕತ್ತಾಳ, ಡ್ರಾಯಿಂಗ್ ಮಾಡಾಕತ್ತಾಳ. ಇವ್ರು ಇನ್ನೂ ಮಕ್ಕೊಂಡಾರ ರೀ. ಓಯ್ ಎದ್ದೇಳು, ಹಾಲು ತೊಗೊಂಬೋಗು. 6 ಗಂಟೆ ಹಾಕ್ ಬಂತು ನೋಡು, 6ಕ್ಕೆ 5 ನಿಮಿಷ ಕಡಿಮೆ ಐತಿ. ಇವತ್ತು ಲಘು ಬೇರೆ ಹೋಗ್ಬೇಕು.
ನಾವೇ ಇನ್ನೂ ಒಳಗೆ ಮಕ್ಕೊಂಡು ರೂಮ್ನಾಗ ಬೆಳಕಾಗೈತೆ ನೋಡ್ರಿ ಹೊರಗೆ. ಇನ್ನೂ 6 ಗಂಟೆ ಆಗಿಲ್ಲ, 10 ನಿಮಿಷ ಕಡಿಮೆ ಐತಿ. ಈಗ ಮಾಡಿಟ್ಬಿಡ್ತೀನಿ. ಮಾಡಿಟ್ಬಿಟ್ಟು ಇವತ್ತು ವಾಕಿಂಗ್ ಹೋಗಲ್ಲ, ಸ್ವಲ್ಪ ಸುಸ್ತಾಯಿದ್ದೀನಿ, ಹಾಗಾಗಿ ಹೋಗಲ್ಲ ಇವತ್ತು, ಓದ್ಕೊತೀನಿ. ಮಾಡಿಟ್ಟು ಆಕಿನೂ ಸ್ನಾನ ಮಾಡ್ಕೊಂಬರ್ತಾಳೆ. ಆಕಿ ಬಂದಮೇಲೆ ತಲೆ ಬಾಚೋದು ಅಷ್ಟೇ ಕೆಲಸ, ಬುತ್ತಿ ಕಟ್ಟೋದು, ತಲೆ ಬಾಚೋದು. ಈಗ ಇದನ್ನು ಒಗ್ಗರಣೆ ಕೊಟ್ಟು ರೆಡಿ ಮಾಡ್ತೀನಿ. ನೋಡಿರಿ, ಚಿತ್ರಾನ್ನ ರೆಡಿ ಆಯಿತು. ಗೊಜ್ಜು ಚಿತ್ರಾನ್ನ ಕಲರ್ ಕೆಂಪಾಗಿ ಬಂದೈತಿ, ಯಾಕಂದ್ರೆ ಇದನ್ನು ಸಾಂಬಾರು ಪುಡಿ ಹಾಕೀನಿ ಒಂದು ಸ್ವಲ್ಪ. ಇದು ನೋಡೋಣ ಹೆಂಗೆ ಟೇಸ್ಟ್ ಬರುತ್ತೆ ಅಂಥೇಳಿ. ನಮ್ಮ ಕೆಳಗಡೆ ಮನೆ ಆಂಟಿ ಹೇಳಿದ್ರು, ಟೊಮೊಟೊ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದು. ಅದಕ್ಕೆ ಇವತ್ತು ಹಾಕಿ ಮಾಡೀನಿ, ನೋಡೋಣ ಹೆಂಗೆ ಬರುತ್ತೆ ಟೇಸ್ಟ್. ಆಫ್ ಮಾಡ್ತೀನಿ ಒಲೆ. ಚೆನ್ನಾಗಿ ಫ್ರೈ ಆಗೈತಿ, ಎಲ್ಲ ಎಣ್ಣೆ ಬಿಟ್ಕೊಂಬಂದೈತಿ ನೋಡಿರಿ, ಎಣ್ಣೆ ಬಿಟ್ಕೊಂಬಂದೈತಿ ಇಲ್ಲೆಲ್ಲ ಸೈಡಿಗೆ. ಈಗ ಇದು ಆರಬೇಕು, ಇದು ವಿಸಲ್ ಹೋಗಬೇಕು, ಇದು ವಿಸಲ್ ಹೋಗ್ಬೇಕು, ಇದು ಆರಬೇಕು. ಅಷ್ಟರೊಳಗೆ ನಾನು ಏನಿಲ್ಲ, ಹಾಲು ತೊಗೊಂಬರ್ಬೇಕು. ಹಾಲು ತೊಗೊಂಬಂದ್ಮೇಲೆ ಹಾಲಿಗೆ ಇಡಬೇಕು. ಇವು ಜೋಳ ನೋಡಿರಿ, ಮೊನ್ನೆ ತಂದಾರ, ಇನ್ನು ಅವನ್ನ ಹಸಿ ಮಾಡಬೇಕು. ಹಸಿ ಮಾಡಿ ಮಷಿನ್ಗೆ ಹಾಕಿಸ್ಬೇಕು. ಇಷ್ಟೆಲ್ಲ ಆಗೈತೆ ನೋಡ್ರಿ ಈಗ ಕೆಲಸ. ಇನ್ನು ಚಹಾ ಆಗಿಲ್ಲ, ಚಹಾ ಮಾಡಬೇಕು ಹಾಲು ತಂದಮೇಲೆ. ನೋಡಿರಿ, ಇದು ನಮಿತನ ಬಾಕ್ಸು, ಇದು ನಮ್ಮ ಮನೆಯವ್ರ ಬಾಕ್ಸು. ಇದೊಂದು ಸ್ವಲ್ಪ ತಿನ್ನಕ್ಕೆ ಬಿಟ್ಟಿನ ಆಕಿಗೆ ಬಿಸಿ ಅನ್ನ. ನಮಗೆ ಆಮೇಲೆ ಕಲಸ್ಕೊತೀನಿ, ಯಾಕಂದ್ರೆ ರಾತ್ರಿದು ಅನ್ನ ಐತಿ, ಈ ಬಾಕ್ಸ್ ಒಳಗೈತಿ. ಇದು ರಾತ್ರಿ ಅನ್ನ ಮತ್ತು ನಮಗೆ ಬೆಳಿಗ್ಗೆ ತಿನ್ನಕ್ಕೆ ಎತ್ತಿಟ್ಟಿನಿ ಗೊಜ್ಜು, ಚಾ ಕಿಟ್ಟಿನಿ, ಚಾ ಕುದಿಯಾಕತ್ತೈತಿ. ಈಗ ಇದನ್ನೊಂದು ಸ್ವಲ್ಪ ತಿಂದು ಹೊಕ್ಕಳ, ತಿನ್ನೋದಾದ್ರೆ ತಿನ್ನಲಿ, ಇಲ್ಲಾಂದ್ರೆ ಹಾಲು ಕುಡ್ದು ಹೋಗಲಿ. ಹಾಲನ್ನು ಹಾಕಿಟ್ಟಿನಿ. ಹೊರಗೆ ಮೋಡ ಮಳೆ ಆಗ್ಬಿಟ್ಟೈತಿ. ಹಾಲು ಆರ್ಲಿ ಅಂತ ಇಲ್ಲಿಟ್ಟಿನಿ. ಬಿಸಿ ಅದು ಭಾಳ, ಮಳೆ ಬರಾಕತ್ತೈತಿ, ಜುಬ್ರ ಜುಬ್ರ ಉದ್ರಾಕತ್ತೈತಿ. ಈಗ ಅಕ್ಕಿಗೆ ಬಾಕ್ಸ್ ಕಟ್ತೀನಿ. ಒಂದು ಸ್ಪೂನ್ ತೊಗೊತೀನಿ. ಈಗ ಮಾಡಾಗ್ಬಿಟ್ಟೈತಿ ಇವತ್ತು. ನಾವು ನೋಡಿದ್ರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ವಿ. ಇವತ್ತೇನು ಒಣಗ್ತಾವನೇ ಇಲ್ಲ. ಇವತ್ತು ಹಗಲೆಲ್ಲ ಹಂಗೆ ಹಿಡಿತೈತೆ ಏನದ ಮಳೆ. ನಮಿತ ಸ್ನಾನಕ್ಕೆ ಹೋದ್ಲು, ಎಲ್ಲ ಬ್ಯಾಗ್ ರೆಡಿ ಮಾಡಿ ಈಕಿಗೆ ಸ್ನ್ಯಾಕ್ಸಿಗೆ ಹಣ್ಣು ಸುಲಿಯಾಕತ್ತಾರ, ದಾಳಂಬ್ರಿ ಹಣ್ಣು ಬಾಕ್ಸಿಗೆ ಹಾಕ್ತೀನಿ, ಬ್ಯಾಗಿಗೆ ಹಾಕಿ ಕಟ್ತೀನಿ. ಬಂತು ನೋಡು, ಕುಡಿ ಲಗು ಲಗು ಕುಡಿ. ನೋಡ್ರಿ ನಮ್ಮ ನವ್ಯ ಫುಲ್ ಪ್ಯಾಕಪ್ ಆಗಿ ಕುಂತಾಳ. ಹೊರಗೆ ಚಳಿ ಬಳಿ ಇದನ್ನ ಬಿಚ್ಕೊಳಕತ್ತಾಳ್ರಿ ಈಕಿ, ಬೆಚ್ಚಗಿರ್ಲಿ ಅಂತ ನಾನು ಹಾಕಿನಿ. ಇದ್ರದ್ದು ಕಸಿ ಎಲ್ಲ ಹೋಗ್ಬಿಟ್ಟೈತಿ ಅದಿಲ್ಲ. ಓ ಕಟ್ಕೊಳಲ್ಲನ, ಬೆಚ್ಚಗಿರ್ಬೇಕು, ಕಿವಿ ಬೆಚ್ಚಗಿರ್ಬೇಕು. ಹ್ಞೂ ಕಿವಿ ಬೆಚ್ಚಗಿರ್ಬೇಕು. ಕೈ ತೆಗಿ, ಜುನು ಜುನು ಅಂತ ಕೈ ಬಾಯಾಗ ಇಟ್ಕೊಂಡು ಇಟ್ಕೊಂಡು ಎಲ್ಲ ಫುಲ್ ಪ್ಯಾಕಪ್ ಆಗಿ ಕುಂತಾಳೆ ಈಗ ಫ್ರೆಶ್ ಆಗಿ. ಈಗ ನಾಷ್ಟ ಮಾಡಬೇಕು, ನಾಷ್ಟ ಮಾಡಿಸ್ಬೇಕು ಈಕಿಗೆ. ಏಯ್ ಏಯ್ ಹಾಕ್ಕೋಬೇಕು, ಕಿತ್ತಬಾರ್ದು. ಹ್ಞೂ ಹೌದಾ ಹೌದಾ. ಇವು ಕತ್ ನೋಯಲ್ಲ, ಕತ್ ನೋಯೋದಿಲ್ಲ ರೀ? ಹಾಂ ಕತ್ ನೋಯೋದಿಲ್ಲ. ಕೈ ತೆಗಿ ಕೈ ತೆಗಿ. ಛೀ ಛೀ. ಹ್ಞೂ ಕೈ ಜುನು ಜುನು ಅಂತ ಬಾಯಾಗ ಹಾಕ್ಕೋಬಾರ್ದು. ಹ್ಞೂ ಹೌದಾ, ಒಟ್ಟು ತೆಗಿಬೇಕು ಅದನ್ನು. ಹ್ಞೂ ಇದ್ರದ್ದು ಸೌಂಡ್ ಕಡಿಮೆ ಮಾಡಿ ನೋಡ್ರಿ, ಅದಕ್ಕೆ ಹಾಕು ಅಂತಾಳೆ. ಹಾಕ್ತೀನಿ ನೋಡು, ಹಾಕಿ ನೋಡು. ಹಾಂ ಹಾಕಿ ನೋಡು. ಓಕೆನಾ? ಈಗ ನಾಷ್ಟ ಮಾಡಿಸ್ಬೇಕಾ? ಮಾಡಿಸ್ತೀನಿ ರೀ. ಹಾಂ ಕಿತ್ಕೊಂಬಿಟ್ಲೋಡ್ರಿ, ಕಡೆಗೆ ಕಿತ್ಕೊಂಬಿಟ್ಲೋಡು. ಹಾಕ್ತೀನಿ ನೋಡಿ ಈಗ ಹೊಳ್ಳಿ. ಹ್ಞೂ ಹೂವ ರೇ ಹಿಂಗೆ ಮಾಡ್ತಾವಳ್ರಿ. ನೆಗಡಿ ಜ್ವರ ಮತ್ತು ಬರಕ್ವಲ್ದ. ಹಾಂ, ಕಿವಿ ಬೆಚ್ಚಗೆ ಇಟ್ಕೋಬೇಕಂತ ನಾ ಅಂತೀನಿ, ಕಿವಿ ಬೆಚ್ಚಗೆ ಇಟ್ಕೊಳ ಕೊಳ್ಳು. ಹ್ಞೂ, ಅಯ್ಯೋ ಅಯ್ಯೋ, ಕೂದಲನ ಕಿತ್ಕೊಂತಾಳೇನು? ಹ್ಞೂ. ಈಗ ನೋಡ್ಬೋದು, ನಮ್ಮ ಮನೆಯವರು ಸ್ನಾನ ಮಾಡಿ ಪೂಜೆ ಮಾಡಿ, ಅವರ ಪೂಜೆ ಮಾಡಿದರು ಇವತ್ತು. ಪೂಜೆ ಮಾಡಿಬಿಟ್ಟು ಊಟ ಇದನ್ನು ಅನ್ನ ಸಾಂಬಾರು ಉಣ್ಣಾಕತ್ತಾರ ನೋಡಿರಿ. ಚಿತ್ರಾನ್ನ ಕಲಿಸ್ಕೊಡ್ತೀನಿ ಅಂದ್ರೆ ಬೇಡ, ನನಗೆ ಅನ್ನ ಸಾರು ಬೇಕು ಅಂತ ಹೇಳ್ಬಿಟ್ಟು ಅನ್ನ ಸಾರು ಉಣ್ಣಾಕತ್ತಾರ. ಅವರಿಗೆ ಅನ್ನ ಸಾಂಬಾರು ಇದ್ಬಿಟ್ರೆ ಬೇರೆ ಏನು ಬೇಡ, ಅಷ್ಟಿಷ್ಟ ಅವ್ರಿಗೆ ಅನ್ನ ಸಾಂಬಾರು ಅಂದ್ರೆ. ಜಾಸ್ತಿ ಅನ್ನ ಸಾಂಬಾರು ಇಷ್ಟಪಡ್ತಾರೆ. ಚಿತ್ರಾನ್ನ ಗೊಜ್ಜು ಐತಿ ಕಲಿಸ್ಕೊಡ್ತೀನಿ ಅಂದ್ರೂ ಬೇಡ ನಾ ಇದನ್ನ ತಿಂತೀನಿ, ಮಧ್ಯಾಹ್ನ ಚಿತ್ರಾನ್ನ ತಿಂತೀನಿ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ರು. ಹಂಗೈತೆ ನೋಡಿರಿ ಇದು ಗೊಜ್ಜು. ಹಂಗೆ ನವ್ಯಾಗ ನಾನು ಬೆಳಿಗ್ಗೆನ ಇದು ದಾಳಂಬ್ರಿ ಹಣ್ಣು ಸುಲಿಯಾಕತ್ತಿದ್ರಲ್ಲ, ಆಕಿಗೊಂದು ಸ್ವಲ್ಪ ಈಕಿಗೊಂದು ಸ್ವಲ್ಪ ಇಟ್ಟಿದ್ರು. ನವ್ಯಾಗ ಒಂದು ಸ್ವಲ್ಪ ತಿನ್ನಿಸಿದೆ. ಮತ್ತು ನೋಡ್ಬೋದು ಈಗ ಇದನ್ನು ತೋರಿಸ್ತೀನಲ್ಲ, ಇದಿಷ್ಟು ಅನ್ನ ಮತ್ತು ಗೊಜ್ಜು ನಾವು ಕಲಸ್ಕೊಂಡು ತಿಂತೀವಿ. ಇಷ್ಟೇ ಇವತ್ತಿನ ವೀಡಿಯೋ. ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.